ಇನ್ನು ರಾಜ್ಯ ಸರ್ಕಾರದಿಂದ ಜಾತಿಗಣತಿ ಮರು ಸರ್ವೆ ವಿಚಾರ ಸಾಕಷ್ಟು ಹೈಪ್ ಪಡ್ಕೊಳ್ತಾ ಇದೆ. ಮತ್ತೊಂದು ಕಡೆ ಗೃಹ ಸಚಿವ ಬೆಂಗಳೂರಿನಲ್ಲೂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಮರು ಸಮೀಕ್ಷೆ ಅಂದರೆ ಮತ್ತೊಂದು ಅವಕಾಶ ಕೊಡೋದು, ಮತ್ತೊಂದು ಅವಕಾಶ ಕೊಡೋದು. ಕೆಲವರು ನಮ್ಮ ಸಮುದಾಯ ಬಿಟ್ಟು ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಅನೇಕ ಸಮುದಾಯದವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ವಿಚಾರವಾಗಿ ಅನೇಕರು ಅನೇಕ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಒಕ್ಕಲಿಗರು ಹೇಳ್ತಾರೆ ನಾವು ಬರೀ ಅರವತ್ತೊಂದು ಲಕ್ಷ ಜನ ಅಷ್ಟೇ ಇರೋದಾ, ಲಿಂಗಾಯತರು ಹೇಳ್ತಾರೆ ನಮ್ದು ದೊಡ್ಡ ಸಮುದಾಯ, ನೀವು ಅದರಲ್ಲಿ ಡಿವೈಡ್ ಮಾಡಿದ್ದೀರಾ ಅಂತ ಅವ್ರು ಬೇರೆ ಅಪಸ್ವರ. ಇನ್ನು ಗೊಲ್ಲ ಮತ್ತು ಯಾದವರು ನಾವು ಒಂದೇ, ನಮ್ಮನ್ನ ಡಿವೈಡ್ ಯಾಕೆ ಮಾಡಿದ್ರಿ, ಗೊಲ್ಲ ಬೇರೆ ಯಾದವ ಯಾಕೆ ಮಾಡಿದ್ರಿ ಅಂತ ಅವ್ರು ಹೇಳ್ತಾರೆ. ರೆಡ್ಡಿ ಸಮುದಾಯದವರು ಕೂಡ ನಮ್ಮಲ್ಲೂ ದೊಡ್ಡ ಸಂಖ್ಯೆ ಇದೆ ಅಂತ ಒಂದು ಕಡೆ ರಾಮಲಿಂಗಾರೆಡ್ಡಿ ಅವರೇ ಹೇಳಿದರು. ಹಾಗಾಗಿ ಇವತ್ತು ಒಕ್ಕಲಿಗರು, ಲಿಂಗಾಯತರು, ಯಾದವರು, ಅದ್ರ ಜೊತೆಗೆ ರೆಡ್ಡಿ ಸಮುದಾಯ ಸೇರಿದಂತೆ ಅನೇಕ ಸಮುದಾಯದವರು ಕೂಡ ಈ ಈಗ ಆಲ್ರೆಡಿ ಸಿದ್ಧವಾಗಿದ್ದಂಥ ವರದಿಯನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ.
ನಮ್ಮ ಅಲ್ಲ, ಮರುಸಮೀ ಮರುಸಮೀಕ್ಷೆ ಅಂತ ಹೇಳಿದ್ರೆ ಮತ್ತೊಂದು ಅವಕಾಶ ಕೊಡೋದು. ಯಾರ್ದು ಕೆಲವರು ಏನು ಹೇಳಿದ್ದಾರೆ, ನಮಗೆ ಬಿಟ್ಟೋಗಿದೆ, ನಮ್ಮ ಸಮುದಾಯ ಬಿಟ್ಟೋಗಿದೆ, ನಮ್ಮ ಸಮುದಾಯ ಐದು ಲಕ್ಷ ಇರಬೇಕಾಗಿತ್ತು, ಬರೀ ಮೂರುವರೆ ಲಕ್ಷ ಇದೆ, ಈ ರೀತಿ ಪ್ರಶ್ನೆಗಳು ಬಂದಿದೆ. ಅದಕ್ಕಾಗಿ ನಾವು ಒಂದು ವೇಳೆ ಅವರಿಗೆ ಅವಕಾಶ ಕೊಟ್ಟರೆ ಅವ್ರೇನು ಪ್ರಶ್ನೆ ತೆಗೆದಿದ್ದಾರೆ ಅದು ಸರಿ ಆಗ್ತದಲ್ಲ. ಅದಕ್ಕೋಸ್ಕರ ಇವತ್ತು.